ಅಣ್ಣ, ಹಿಂದಿನ ವಿಡಿಯೋಗಳಲ್ಲಿ ಬೆಲೆ ಏರಿಕೆ ಆಗುತ್ತೆ ಅಂತ ಹೇಳಿದ್ರಿ. ಎರಡು ತಿಂಗಳಾದ್ರೂ ಇನ್ನೂ ಬೆಲೆ ಏರಿಕೆ ಆಗಿಲ್ಲ, ಯಾಕೆ ಅಂತ ತಿಳಿಸ್ಕೊಡಿ ಅಣ್ಣ.
ನೋಡಿ, ನಾವು ಏನ್ರ ಮೇಲೆ ಪ್ರಿಡಿಕ್ಷನ್ ಮಾಡ್ಬೋದು ಅಂತಂದ್ರೆ ನಾವೇನ್ ದೇವರಲ್ಲ. ಮಳೆ ಬರ್ತೈತೆ, ಮಳೆ ಬಂದು ಬೆಳೆಗಳು ಹಾಳಾಗತ್ತೆ ಅಂತಕ್ಕಂಥದ್ದು ಒಂದು ನಿರೀಕ್ಷೆ ಇತ್ತು. ಆ ನಿರೀಕ್ಷೆ ಹುಸಿ ಆಯ್ತು. ಮಳೆ ಸ್ವಲ್ಪ ಲೇಟ್ ಆಗಿ ಬಂದಿದೆ. ಮತ್ತೆ ಇನ್ನೊಂದ್ ಏನಾಗಿದೆ ಅಂದ್ರೆ, ಯಥೇಚ್ಛವಾಗಿ ರೈತರು ನಾಲ್ಕನೇ ತಿಂಗಳು ಐದನೇ ತಿಂಗಳು ನಾಟಿ ಮಾಡಿದ್ರು ಆಂಧ್ರ ಭಾಗದಲ್ಲಿ. ಅದು ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ ಒಂದು ನಾಲ್ಕು ಐದು ಪಟ್ಟು ಜಾಸ್ತಿ ನಾಟಿ ಮಾಡಿ ಅದೊಂದು ಸ್ವಲ್ಪ ಹೊಡೆತ ಬಿತ್ತು. ಜೊತೆಗೆ ಹೊರ ರಾಜ್ಯಗಳಲ್ಲಿ ಏನಾಗಿತ್ತು, ಎಲ್ಲಾ ರಾಜ್ಯಗಳಲ್ಲೂ ಟೊಮಾಟೊ ಇನ್ನೂ ಅಲ್ಲಿದೆ, ಟೊಮಾಟೊ ಅಲ್ಪ ಸ್ವಲ್ಪ ಇದೆ, ಕ್ವಾಲಿಟಿ ಇಲ್ಲ. ಬಟ್ ಅಲ್ಲಿ ಟೊಮಾಟೊ ಇರೋದ್ರಿಂದ ನಮ್ಮ ಟೊಮಾಟೊಗೆ ತೊಂದರೆ ಆಗ್ತಾ ಇದೆ. ಸೇಮ್ ಇಲ್ಲಿ ಹೆಂಗಾಗಿದೆ ಹಂಗಾಗಿದೆ. ಈಗ ಬೆಲೆ ಮಾರಂತ ಸಂದರ್ಭದಲ್ಲಿ ಇಲ್ಲಿನ ಟೊಮಾಟೊನು ಕ್ವಾಲಿಟಿ ಬರೋದಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ಮಳೆ ನಿಂದು ಎಲ್ಲ ಹಾಳಾಗಿದೆ. ಒಂದ್ ಹದಿನೈದು ದಿವಸ ಹಿಡಿಯತ್ತೆ ಮಳೆ ಹಿಂದಕ್ಕೆ ಹೋಗಿ ಒಂದ್ ಹದಿನೈದು ದಿವಸ ಆದ್ರೆ ಕ್ವಾಲಿಟಿ ಬರ್ತೈತೆ, ಆ ಬೆಲೆನೂ ಬರ್ತೈತೆ. ನಾವ್ ಏನ್ ಪ್ರಿಡಿಕ್ಷನ್ ಮಾಡಿದ್ರೆ ಅದೆಲ್ಲ ಉಲ್ಟಾ ಆಗೈತೆ. ಕಾರಣ ಬೇರೆ ಕಡೆ ಯಾವ ತರ ನಾಟಿ ಮಾಡ್ತಾರೆ ಅಂತಕ್ಕಂಥದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕಡಿಮೆ ಇತ್ತು ನಮ್ಗೆ. ನಂತರ ದಿನಗಳಲ್ಲಿ ಮಾಹಿತಿ ಗೊತ್ತಾಯ್ತು. ಮತ್ತೆ ರೈತರು ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ, ಸೀಸನ್ ಯಾವಾಗೂ ರನ್ ಆಗೋದು ಆರನೇ ತಿಂಗಳು ಹದಿನೈದನೇ ತಾರೀಕು ಮೇಲೆನೆ. ಸೀಸನ್ಗೆ ಯಥೇಚ್ಛವಾಗಿ ಟೊಮಾಟೊ ನಾಟಿ ಮಾಡ್ಕೋಬೇಕು. ರೈತರು ಏನಾಗ್ತಾ ಇದಾರೆ ಅಂದ್ರೆ ಲಾಸ್ಟ್ ಟೈಮ್ ಡೇಟ್ ನೋಡ್ಕೊಂತಾರೆ ಕ್ಯಾಲೆಂಡರ್ ಅಲ್ಲಿ ಬೆಲೆ ಬಂದಿರೋದನ್ನ, ಆ ಡೇಟ್ ನೋಡ್ಕೊಂಡು ನಾಟಿ ಮಾಡೋದು ತುಂಬಾ ತಪ್ಪು. ಅನ್ ಸೀಸನ್ ಅಲ್ಲಿ ಸಾಧ್ಯವಾದಷ್ಟು ಕಡಿಮೆ ನಾಟಿ ಮಾಡ್ಕೋಬೇಕು. ಸೀಸನ್ ಅಲ್ಲೇ ನೀವು ಅಧಿಕವಾಗಿ ನಾಟಿ ಮಾಡಿದ್ರೆ ಸ್ವಲ್ಪ ಹೆಚ್ಚಿಗೆ ಮಾರಾಟನ ಆಗತ್ತೆ. ಯಾಕಂದ್ರೆ ಎಲ್ಲಾ ಕಡೆನೂ ಟೊಮಾಟೊ ಕೇಳ್ತಾರೆ. ಅಂತ ಸಂದರ್ಭದಲ್ಲಿ ದೇಶವ್ಯಾಪಿ ಟೊಮಾಟೊ ಇರೋದಿಲ್ಲ. ನಮ್ದೇ ಟೊಮಾಟೊ ನಡೆಯೋದು ಒಂದ್ ಎರಡು ತಿಂಗಳು. ಆ ಎರಡು ತಿಂಗಳ ಮಟ್ಟಿಗೆ ಟೊಮಾಟೊ ಬಂದ್ರೆ ಏನು ತೊಂದರೆ ಆಗೋದಿಲ್ಲ. ಮುಂದಾಗಿ ಟೊಮಾಟೊ ಉಣಿ ನಾಲ್ಕನೇ ತಿಂಗಳು ಐದನೇ ತಿಂಗಳಿಗೆ ಯಥೇಚ್ಛವಾಗಿ ಟೊಮಾಟೊ ಬಂದು ಬೆಲೆ ನಾವು ನಿರೀಕ್ಷೆ ಮಾಡ್ದಂಗೆ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಮಳೆ ಬಂದಿದ್ರೆ ಸ್ವಲ್ಪ ಮಟ್ಟಿಗೆ ಬೆಲೆ ಏರ್ತಾ ಇತ್ತು. ಮಳೆ ಸ್ವಲ್ಪ ನಿಧಾನವಾಗಿ ಬಂದಿದೆ. ಈಗ ಬೆಲೆ ಒಂದು ಹದಿನೈದು ದಿವಸದಲ್ಲಿ ಏರುತ್ತೆ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ.